ವಿದ್ಯಾರ್ಥಿಗಳೇ, 10ನೇ ತರಗತಿಯ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.1ರಲ್ಲಿ ಪ್ರಶ್ನೆ 9. ಈ ಅಭ್ಯಾಸದ 15.1ರ ಕೊನೆಯ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾರೆ ಇಲ್ಲಿ ಅಂದರೆ, ಮರದಿಂದ ಮಾಡಿದ ಸಿಲಿಂಡರಿನ ಎರಡು ವೃತ್ತಾಕಾರದ ಅರ್ಧ ಗೋಳವನ್ನು ಚಿತ್ರದಲ್ಲಿ ತೋರಿಸಿದಂತೆ ಕೊರೆದು ಒಂದು ವಸ್ತುವನ್ನು ತಯಾರಿಸಿದೆ. ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್ ಮತ್ತು ಅದರ ಪಾದದ ತ್ರಿಜ್ಯ 3.5 ಸೆಂಟಿಮೀಟರ್ ಆದರೆ ವಸ್ತುವಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ತಗೊಳ್ಳೋದಾದರೆ ಏನಿದೆ, ಈ ಟೋಟಲ್ ಆಗಿರ್ತಕ್ಕಂಥದ್ದು ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡರನ್ನು ಏನು ಮಾಡಿದ್ದಾನೆ ಅಂದರೆ, ಎರಡೂ ಕಡೆ ಅಂದರೆ ಮೇಲ್ಭಾಗ ಮತ್ತು ಕೆಳಭಾಗ ಎರಡನ್ನೂ ಕೂಡ ಅರ್ಧ ಗೋಳದ ರೀತಿಯಲ್ಲಿ ಕೊರೆದು ಬಿಟ್ಟಿದ್ದಾನೆ. ಕೊರೆದು ಬಿಟ್ಟು ತೆಗೆದಾಕಿದ್ದಾನೆ. ತೆಗೆದಾಕಿಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ಒಂದು ಘನಾಕೃತಿ ನಮಗೆ ಸಿಕ್ಕಿದೆ. ಈ ಘನಾಕೃತಿಯ ಮೇಲ್ಮೈ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾನೆ. ಅಂದರೆ ನಿಮಗೆ ಗೊತ್ತಾಗುತ್ತೆ, ಪೂರ್ತಿಯಾಗಿರ್ತಕ್ಕಂಥದ್ದನ್ನು ನೀವು ತಗೊಳ್ಳೋದಾದರೆ, ಉದಾಹರಣೆಗೆ ಇದು ಒಂದು ಸಿಲಿಂಡರ್ ಚಿತ್ರ ನೋಡಿದ್ದೀರಿ, ಆದರೂ ಸ್ವಲ್ಪ ತೋರಿಸ್ತೀನಿ ನಿಮಗೆ. ಇದನ್ನು ನಾವು ಸಿಲಿಂಡರನ್ನು ತಗೊಂಡ್ರೆ ಈ ಸಿಲಿಂಡರನ್ನು ಅರ್ಧ ಗೋಳಕ್ಕೆ, ಅಂದರೆ ಈಗ ನೀವು ಐಸ್ ಕ್ರೀಮ್ ತಗೊಂಡಾಗ ಒಂದು ಚಮಚದಲ್ಲಿ ಪೂರ್ತಿಯಾಗಿ ಈ ರೀತಿಯಾಗಿ ಸಿಗ್ತಕ್ಕಂಥದ್ದು. ಆ ರೀತಿಯಾಗಿ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ ಎರಡೂ ಭಾಗದಲ್ಲಿ ಅರ್ಧ ಗೋಳದ ರೀತಿಯಲ್ಲಿ ತೆಗೆದಾಕಿದ್ದಾರೆ ಕೊರೆದು. ಆವಾಗ ಉಂಟಾಗಿರ್ತಕ್ಕಂಥ ಘನ ಏನಿದೆಯೋ ಈ ರೀತಿಯಾಗಿರ್ತಕ್ಕಂಥ ಇದು ಎರಡು ಒಂದೇನೆ. ಈ ಘನವನ್ನು ತೆಗೆದಾಗ ಉಂಟಾಗಿರ್ತಕ್ಕಂಥ ವಸ್ತು ಏನಿದೆಯೋ ಆ ವಸ್ತುವಿನ ವಿಸ್ತೀರ್ಣ ಎಷ್ಟು ಅಂತ ಕೇಳಿದ್ದಾನೆ. ಹಾಗೆಯೇ ಸಿಲಿಂಡರಿನ ಎತ್ತರವನ್ನು ತಗೊಂಡ್ರೆ ಸಿಲಿಂಡರಿನ ಎತ್ತರ ಎಷ್ಟಿದೆ ನಮ್ಮದು? 10 ಸೆಂಟಿಮೀಟರ್. ಟೋಟಲ್ ಆಗಿರ್ತಕ್ಕಂಥ ಸಿಲಿಂಡರಿನ ಎತ್ತರ 10 ಸೆಂಟಿಮೀಟರ್ ಇದೆ. ಹಾಗೆಯೇ ಪಾದದ ತ್ರಿಜ್ಯ ಅಂತಂದು ಹೇಳಿದರೆ ಕೆಳಭಾಗದಲ್ಲಿರ್ತಕ್ಕಂಥ ತ್ರಿಜ್ಯವನ್ನು ತಗೊಂಡ್ರೆ, ಉದಾಹರಣೆಗೆ ತ್ರಿಜ್ಯವನ್ನು ನಾವು ತಗೊಳ್ಳೋದಾದರೆ ಎಷ್ಟು ಸೆಂಟಿಮೀಟ್ರ್ ಇದೆ ನಮ್ಮದು? 3.5 ಸೆಂಟಿಮೀಟ್ರ್ ಇರ್ತಕ್ಕಂಥದ್ದು. ಇಲ್ಲಿ ಮೇಲ್ಭಾಗದಲ್ಲಾದರೂ ತಗೊಳ್ಳಿ, ಕೆಳಭಾಗದಲ್ಲಾದರೂ ತಗೊಳ್ಳಿ, ಎರಡೂ ಕೂಡ ಒಂದೇ ಅಳತೆಯನ್ನು ಹೊಂದಿರತಕ್ಕಂಥದ್ದು. ಅಲ್ಲಿಗೆ ವಸ್ತುವಿನ ಒಟ್ಟು ವಿಸ್ತೀರ್ಣವನ್ನು ಕಂಡುಹಿಡಿಬೇಕು ಅಂತಂದೇಳಿ ಕೇಳ್ತಾನೆ. ಅಂದರೆ ಎರಡು ಅರ್ಧ ಗೋಳಗಳು, ಒಂದು ಸಿಲಿಂಡರ್, ಇವೆರಡೂ ಅರ್ಧ ಗೋಳ ಪ್ಲಸ್ ಸಿಲಿಂಡರ್ನ ವಿಸ್ತೀರ್ಣವನ್ನು ನಾವು ಕಂಡುಹಿಡಿದ್ರೆ ಅಲ್ಲಿಗೆ ನಮಗೆ ಪೂರ್ತಿಯಾಗಿರ್ತಕ್ಕಂಥ ವಿಸ್ತೀರ್ಣ ಸಿಗುತ್ತೆ. ನೋಡೋಣ. ಮೊದಲನೇದಾಗಿ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to ಯಾವುದು? ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಅರ್ಧ ಗೋಳಗಳ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಹಾಗಿದ್ಮೇಲೆ ಫಸ್ಟ್ ಒಂದು ಥಿಂಗ್ ತಗೊಳ್ಳೋಣ. ಏನಿದೆ ಸಿಲಿಂಡ್ರಿಗೆ ತಗೊಳ್ಳೋದಾದರೆ ಸಿಲಿಂಡರ್ ಎತ್ತರ, ಸಿಲಿಂಡರಿನ ಎತ್ತರ h is equal to ಎಷ್ಟಿದೆ ನಮ್ಮದು? 10 ಸೆಂಟಿಮೀಟ್ರ್ ಇದೆ. ಹಾಗೆಯೇ ತ್ರಿಜ್ಯ ಆರ್ ಬೆಲೆ 3.5 ಸೆಂಟಿಮೀಟ್ರ್ ಇದೆ. ಹಾಗೆಯೇ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಉಪಯೋಗಿಸ್ತಕ್ಕಂಥ ಸೂತ್ರ 2 pi r h. ಇದು ಸಿಲಿಂಡ್ರಿಂದ ಆಯಿತು. ಹಾಗಿದ್ಮೇಲೆ ಅರ್ಧ ಗೋಳ ತಗೊಂಡ್ರೆ ಇಲ್ಲಿ ಗೋಳದಲ್ಲಿ ನಮಗೆ ಯಾವುದೇ ತಗೊಂಡರೂ ಕೂಡ ಅದರ ತ್ರಿಜ್ಯ ಒಂದೇ ಇರೋದ್ರಿಂದ ಅದಕ್ಕೆ ಆರ್ ಬೆಲೆ ಒಂದು ಸಾಕು. ತ್ರಿಜ್ಯ r is equal to 3.5 centimetre. ಹಾಗೆಯೇ ಅರ್ಧ ಗೋಳದ ವಿಸ್ತೀರ್ಣವನ್ನು ಕಂಡುಹಿಡಿಯೋದಕ್ಕೆ ಉಪಯೋಗಿಸ್ತಕ್ಕಂಥ ಸೂತ್ರ 2 pi r square. ಅಲ್ಲಿಗೆ ನಮಗೆ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ ಏನು ಬರುತ್ತೆ ನಮ್ಮದು? ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ನಾವು ತಗೊಳ್ಳೋದಾದರೆ ಎಷ್ಟಿದೆ ನಮ್ಮದು ಒಟ್ಟು ಮೇಲ್ಮೈ ವಿಸ್ತೀರ್ಣವನ್ನು ಸಿಲಿಂಡ್ರಿಂದ ಯಾವುದಿದೆ? 2 pi r h. ಹಾಗೆಯೇ ಅರ್ಧ ಗೋಳಿಂದು 2 into 2 pi r square is equal to 2 into pi ಬೆಲೆ 22/7, ಆರ್ ಬೆಲೆ 3.5, ಹೆಚ್ ಬೆಲೆ 10, ಎರಡೆರಡಲೆ 4 ಇಂಟು ಪೈ ಬೆಲೆ 22/7, ಆರ್ ಬೆಲೆ 3.5 ಇಂಟು 3.5. ಅಲ್ಲಿಗೆ ಹೊರಗೆ ತೆಗಿತಕ್ಕಂಥದ್ದು 2 ಹೊರಗೆ ತೆಗಿಬೋದು, ಯಾಕೆಂದರೆ 4 ಇದೆ, 2 ಇಂಟು 2 ಅಂತ ತಗೋಬೋದು. 22/7 ಇದೆ, 3.5 ಇದೆ, ಅದಿಷ್ಟನ್ನು ಕೂಡ ಹೊರಗೆ ತೆಗೆದು ಬಿಡೋಣ. ಎಷ್ಟು ಬರುತ್ತೆ? 2 ಇಂಟು 22/7 ಇಂಟು 3.5, ಉಳಿದಿರ್ತಕ್ಕಂಥದ್ದು 10. ಇಲ್ಲಿ 4ರಲ್ಲಿ 2 ಉಳಿದಿದೆ, ಯಾಕೆಂದರೆ 2 ಹೊರಗೆ ಬಂದಿದೆ. ಉಳಿದಿರೋದು 3.5, 22/7 ಹೊರಗಡೆ ಇದೆ. ಇಲ್ಲಿ 3.5. ಅಲ್ಲಿಗೆ ಎಷ್ಟಾಯಿತು? ಇಲ್ಲಿ ಒಂದು ಕೆಲಸ ಮಾಡೋಣ. 2 ಇಂಟು 22/7, 3.5ರಲ್ಲಿ ದಶಾಂಶವನ್ನು ತೆಗೆದು ಬಿಡೋಣ. 35/10 ಇಂಟು ಇಲ್ಲಿ 10 ಪ್ಲಸ್ 2 ಇಂಟು 3 5 ಅಂದರೆ 5 2 10, 3 2 6, 1 ದಶಕ ಅಂದರೆ 7 ಆಯಿತು. Is equal to ಅಲ್ಲಿಗೆ ನಮಗೆ ಬೆಲೆ ಬರ್ತಕ್ಕಂಥದ್ದು 7 1ಲೆ 7 5ಲೆ 5 1ಲೆ 5 2ಲೆ 2 1ಲೆ 2 1ಲೆ, ಉಳಿದಿರೋದು 22. 10 ಪ್ಲಸ್ 7 ಅಂದರೆ 17 ಉಳೀತು. ಅಲ್ಲಿಗೆ ನಮಗೆ ಬೆಲೆಯನ್ನು ನಾವು ಗುಣಿಸ್ಕೊಂಡ್ರೆ ಬರ್ತಕ್ಕಂಥ ಬೆಲೆ ಏನು ಬರುತ್ತೆ ನಮ್ಮದು? 17 2 34, 3 ದಶಕ, 17 2 34, 3 37, ಅಂದರೆ 374 ಚದುರ ಸೆಂಟಿಮೀಟರ್. ಅಂದರೆ ಘನಾಕೃತಿಯ ಒಟ್ಟು ಮೇಲ್ಮೈ ವಿಸ್ತೀರ್ಣ is equal to 374 ಚದುರ ಸೆಂಟಿಮೀಟರ್. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದ್ರೂ ಕೂಡ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.